ಸಮಸ್ತ ಕೇಳುಗರಿಗೆ ಓದುವ ಪ್ರೀತಿಗಾಗಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರತಿಮಾ. ಈ ವಿಡಿಯೋ ನೋಡುತ್ತಿರುವ ನೀವು ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಈ ದಿನ ನಾನು ಪೂರ್ಣಚಂದ್ರ ತೇಜಸ್ವಿರವರ ಚಿದಂಬರ ರಹಸ್ಯ ಈ ಕಥೆಯ 18ನೇ ಅಧ್ಯಾಯವನ್ನು ಓದುತ್ತಿದ್ದೇನೆ. ಅಧ್ಯಾಯ 18. ಚೀಂಕ್ರ ನಸುಕಾಗುವ ವೇಳೆಗೆ ಸರಿಯಾಗಿ ಕೇಪಿನ ಕೋವಿ ಹಿಡಿದು ಗೌಡರ ಮನೆ ಹತ್ತಿರ ಹೋದ. ಗೌಡರು ಬಲಗೈಯಲ್ಲಿ ತೋಟಕೋವಿಯನ್ನು, ಎಡಗೈಯಲ್ಲಿ 5 ಸೆಲ್ಲಿನ ಟಾರ್ಚನ್ನು ಹಿಡಿದು ಮನೆಯಿಂದಿಳಿದರು. ಆಗಲೇ ಮನೆಯೊಳಗೆ ಸೇರಿದ್ದ ತೋಟದಾಳುಗಳೆಲ್ಲ ಕಿಟಕಿಯೊಳಗಿನಿಂದಲೇ ಇಣುಕಿ ಇಬ್ಬರು ಶಿಕಾರಿದಾರ ವೀರಾಗ್ರಣಿಗಳು ಹೋಗುತ್ತಿರುವುದನ್ನು ನೋಡಿದರು. ಮೇಸ್ತ್ರಿ, ಇಲ್ಲೇ ತೋಟದ ಬೇಲಿ ಹಿಂದೆ ಇರ್ತೀವಿ, ಆ ಕಡೆ ಬಯಲು, ಯಾರು ಓಡಾಡಿದರೂ ಕಾಣ್ತದೆ, ನೀವು ಮಾತ್ರ ಯಾರು ಹೊರಗಡೆ ಬರಬೇಡಿ, ಅಪ್ಪಿತಪ್ಪಿ ಏನಾದರೂ ಗುಂಡು ತಾಗಿದರೆ ನನ್ನ ಜವಾಬ್ದಾರಿಯಲ್ಲ, ಈಗಲೇ ಹೇಳಿದ್ದೀನಿ. ಇವತ್ತು ಕಲ್ಲು ಬಂದ ಕಡೆಗೆಲ್ಲ ಒಂದೊಂದು ಈಡು ಲಗಾಯಿಸಿ ಬಿಡ್ತೀನಿ, ನಾನಂತೂ ನಿಶ್ಚಯಿಸಿದ್ದೀನಿ ಎಂದು ಕೃಷ್ಣೇಗೌಡ ಕೂಗಿ ಎಚ್ಚರಿಕೆ ಕೊಟ್ಟ. ಗೌಡರ ಮನೆಗೆ ಸನಿಹದಲ್ಲೇ ಬೇಲಿಯಿತ್ತು. ಅದರಾಚೆಗೆ ಒಂದು ವಿಶಾಲವಾದ ಬಯಲು. ಅದನ್ನು ದಾಟಿದರೆ ಕೆಸರೂರಿನ ಹರಿಜನರ ಕೇರಿ. ಇಬ್ಬರೂ ಹೋಗಿ ಬೇಲಿಯ ಆಚೆ ಬಯಲಿನ ಅಂಚಿನಲ್ಲಿ ಮಳೆಯ ನೀರು ಹರಿದು ಹೋಗಲು ಮಾಡಿದ್ದ ಚರಂಡಿಯೊಳಗೆ ಅವಿತುಕೊಂಡು ಕುಳಿತರು. ನೀರು ಹರಿದು ಹರಿದು ಚರಂಡಿ ಸುಮಾರು 4-6 ಅಡಿ ಆಳವಾಗಿತ್ತು. ಕತ್ತಲು ಕತ್ತಲಾಗತೊಡಗಿತ್ತು. ಗೌಡರು ಕೋವಿಗೆ ತೋಟ ತುಂಬಿಕೊಂಡರು. ಆ ಚರಂಡಿ ತೋಟದ ಆಳುಗಳಿಗೆ, ಹಾದಿಹೋಕರಿಗೆ ಎಲ್ಲ ಪಾಯಿಖಾನೆ ಮಾಡಲು ಪ್ರಶಸ್ತವಾದ ಸ್ಥಳವಾಗಿತ್ತು. ಹಾಗಾಗಿ ಇಬ್ಬರಿಗೂ ಕೊಂಚ ಹೊತ್ತು ಕುಳಿತುಕೊಳ್ಳುವುದರೊಳಗೆ ದುರ್ವಾಸನೆ ತಾಳಲಸಾಧ್ಯವಾಯಿತು. ಚೀಂಕ್ರ, ಈ ಹೇಲು ನಾತದಲ್ಲಿ ನನಗೆ ಮೂರ್ಛೆ ಬರ್ತಿದೆ ಕಣೋ, ಬೇರೆಲ್ಲಾದರೂ ಜಾಗ ನೋಡು ಎಂದ ಕೃಷ್ಣೇಗೌಡ. ಸೂಳೆ ಮಕ್ಕಳು ಹೋಗಿ ತೋಟದಾಗಾದರೂ ಹೇಳ್ರು, ಗೊಬ್ಬರನಾರು ಆಗ್ತದೆ ಅಂದರೆ ಕೇಳಲ್ಲ, ಇಲ್ಲೇ ಬಂದು ಸಾಯ್ತಾರೆ ಎಂದು ಚೀಂಕ್ರ ಗೊಣಗಿದ. ಕೃಷ್ಣೇಗೌಡ ಪಕ್ಕಕ್ಕೆ ತಿರುಗಿ, ಅಯ್ಯಯ್ಯೋ, ಯಾವನೋ ಒಂದು ಹೆಡಿಗೆ ಪಾಯ್ಖಾನೆ ಮಾಡಿದ್ದಾನೆ ಮಾರಾಯ, ನನ್ನಿಂದ ಸಾಧ್ಯನೇ ಇಲ್ಲ ಎಂದು ಚರಂಡಿಯಿಂದ ಚಿಮ್ಮಿ ಹೊರನೆಗೆದು ನಿಂತ. ಇಬ್ಬರು ಪಾಯಿಖಾನೆ ಇಲ್ಲದ ಜಾಗವೊಂದನ್ನು ಚರಂಡಿಯುದ್ದಕ್ಕೂ ತಲಾಶು ಮಾಡುತ್ತಿರಬೇಕಾದರೆ ಟಪ್ ಎಂದು ಮನೆಯ ಮೇಲೊಂದು ಕಲ್ಲು ಬಿದ್ದಂತೆ ಸದ್ದು ಕೇಳಿತು.
ಚೀಂಕ್ರನು ಕೃಷ್ಣೇಗೌಡನು ಪಿಸುಮಾತಿನಲ್ಲೇ ಓಡಾಟ ನಿಲ್ಲಿಸಿ ಮತ್ತೆ ದುಬಕ್ಕನೆ ಚರಂಡಿಯೊಳಗೆ ಹುದುಗಿ ಕುಳಿತರು. ಕತ್ತಲಾಗತೊಡಗಿತು. ಮರಗಿಡಗಳೆಲ್ಲ ಛಾಯ ಮಾತ್ರವಾಗಿ ಮನಸ್ಸಿನ ಊಹೆಯ ಎರಕಕ್ಕೆ ತಕ್ಕ ರೂಪ ಪಡೆಯತೊಡಗಿದವು. ಇನ್ನೇನೋ ಹೆಂಚಿನ ಮೇಲೆ ಹುರುಳಿದ ಸದ್ದು. ಸೂಳೆ ಮಕ್ಕಳು ಶುರು ಮಾಡಿದ್ರಂತ ಕಾಣ್ತದೆ ಎಂದ ಚೀಂಕ್ರ. ಕತ್ತಲಿಗೆ ಆಗಲೇ ಹೊಂದಿಕೊಂಡಿದ್ದ ಕಣ್ಣುಗಳಿಂದ ಬಯಲಿನತ್ತ ದೃಷ್ಟಿಹಾಯಿಸಿ, ಯಾವನೂ ಕಾಣ್ತಿಲ್ವಲ್ರಯ್ಯ ಎಂದ. ಇಬ್ಬರು ಸುಮ್ಮನೆ ಕುಳಿತರು. ಹೆಮ್ಮರಗಳ ಬೃಹದಾಕಾರದ ಕರಿಯ ಛಾಯೆಯಲ್ಲಿ ಗಿರಿಕಂದರಗಳನ್ನು ಕವಿದಿದ್ದ ಮಹಾಮೌನದಲ್ಲಿ ಇಬ್ಬರಿಗೂ ತಾವು ಹಿಡಿದಿದ್ದ ಬಂದೂಕು ಒಂದು ಕ್ಷುದ್ರ ಆಯುಧದಂತೆ ಕಂಡಿತು. ಹಾಗೆ ಇಬ್ಬರು ಕಳ್ಳರ ನಿರೀಕ್ಷೆಯಲ್ಲಿ ತವಕದಿಂದ ಕಾಯುತ್ತಾ ಇರಬೇಕಾದರೆ ಚರಕ್ ಎಂದಿತು ಒಂದು ಹೆಜ್ಜೆ ಸದ್ದು. ಇಬ್ಬರು ಕಳವಳದಿಂದ ಅತ್ತ ತಿರುಗಿದರು. ನಸುಗತ್ತಲಲ್ಲಿ ಏನೂ ಕಾಣಲಿಲ್ಲ. ಚರಕ್ ಚರಕ್ ಮತ್ತೆರಡು ಹೆಜ್ಜೆ ಸದ್ದುಗಳು. ಕೃಷ್ಣೇಗೌಡ ಕೋವಿ ಎತ್ತಿದ. ಆದರೆ ಬರಿಯ ಸದ್ದು. ಚರಕ್ ಚರಕ್ ಹೆಜ್ಜೆ ಸದ್ದು ಅವರತ್ತಲೇ ಬರಲಾರಂಭಿಸಿತು. ಬರಿಯ ಸದ್ದನ್ನಾಧರಿಸಿಯೇ ಅವರ ಕಲ್ಪನೆ ಅಗೋಚರ ಶೂನ್ಯದಲ್ಲಿ ವ್ಯೋಮಾಂತರಿಕ್ಷಗಳನ್ನು ವ್ಯಾಪಿಸಿದ ಭಯಂಕರ ರೂಪಗಳನ್ನು, ವಿಕಾರಾಕೃತಿಗಳನ್ನು ಸೃಜಿಸತೊಡಗಿತು. ಇಬ್ಬರಿಗೂ ಏನು ಮಾಡಬೇಕೆಂದು ತೋಚಲಿಲ್ಲ. ಹೆಜ್ಜೆ ಸದ್ದು ವೇಗವಾಗಿ ಹತ್ತಿರವಾಗಿ ಇವರ ಸಮೀಪಕ್ಕೆ ಬಂದು ತಟಕ್ಕನೆ ನಿಂತಿತು. ಇಬ್ಬರಿಗೂ ಎದೆ ಜುಮ್ ಎಂದಿತು. ಯಾವುದೋ ಒಂದು ಅದೃಶ್ಯ ವ್ಯಕ್ತಿತ್ವದ ಸಾನ್ನಿಧ್ಯ ಇಬ್ಬರಿಗೂ ಅನುಭವಗಮ್ಯವಾಗತೊಡಗಿತು. ಅಷ್ಟರಲ್ಲಿ ಹೆಜ್ಜೆ ಸದ್ದು ಸರಸರ ಅದೇ ವೇಗದಲ್ಲಿ ದೂರವಾಯಿತು. ಹಲವು ಕ್ಷಣಗಳೊಳಗೆ ಹೆಜ್ಜೆ ಸದ್ದು ಮೌನದಲ್ಲಿ ಲೀನವಾಯಿತು. ನೂರಾರು ರಾತ್ರಿಗಳನ್ನು ಕಾಡಿನಲ್ಲಿ ಕಳೆದಿದ್ದ ಚೀಂಕ್ರನಿಗೆ ಕೊಂಚವಾದರೂ ಬುದ್ಧಿ ಸ್ಥಿಮಿತದಲ್ಲಿದ್ದಿದ್ದರೆ ತರಗೆಲೆಗಳಡಿ ಚರಚರ ಎಂದು ಛಂದೋಬದ್ಧವಾಗಿ ಹರಿದು ಬಂದ ಚಿಕ್ಕ ಆವರಾಣಿಯನ್ನು ಗಮನಿಸುತ್ತಿದ್ದ. ಆದರೆ ಎಲ್ಲಿಂದಲೋ ರಹಸ್ಯದಿಂದ ಬಂದು ಬೀಳುವ ಕಲ್ಲು, ಕತ್ತಲು, ಮರಗಳ ಛಾಯಾಕೃತಿಗಳು ಎಲ್ಲ ಸೇರಿ ಇಬ್ಬರ ತಲೆಯನ್ನು ಸಂಪೂರ್ಣವಾಗಿ ಕೆಡಿಸಿದವು. ಇಬ್ಬರು ತಮಗಾದ ದುಸ್ವಪ್ನದ ಬಗ್ಗೆ ಒಂದು ಚಕಾರವನ್ನು ಎತ್ತದೆ ಕೋವಿ ಬಿಗಿಯಾಗಿ ಹಿಡಿದುಕೊಂಡು ಕುಳಿತರು. ಮತ್ತೆ ಎಂಥದೋ ಬಿದ್ದ ಸದ್ದು. ಇದೇನೋ ಚೀಂಕ್ರ, ಎಲ್ಲಿ ಕದ್ದು ಕೂತು ಕಲ್ಲು ಎಸಿತಾರೋ ಎಂದ ಕೃಷ್ಣೇಗೌಡ.
ಮಾತಾಡಬೇಡಿ ಅಯ್ಯ, ಸದ್ದು ಮಾಡಿದರೆ ಅವರಿಗೆ ನಮ್ಮ ಸುಳಿವು ಗೊತ್ತಾಗ್ತದೆ ಎಂದ ಚೀಂಕ್ರ. ಅವರು ಅನಂತರ ಸುಮ್ಮನೆ ಮಾತಾಡದೆ ದಿಗಂತಗಳನ್ನು ನಿರೀಕ್ಷಿಸುತ್ತಲೇ ಇದ್ದರು. ದಿಗಂತ ಮೆಲ್ಲಗೆ ಚಂದ್ರೋದಯದ ಮುನ್ಸೂಚನೆಯೋ ಎಂಬಂತೆ ಪ್ರಕಾಶಮಾನವಾಯಿತು. ತಮ್ಮ ಸಮೀಪದಲ್ಲೇ ಕಲ್ಲು ಬಿದ್ದ ಸದ್ದಾಯಿತು. ಕೃಷ್ಣಪ್ಪ, ಚೀಂಕ್ರ ಇಬ್ಬರು ಕಣ್ಣಲ್ಲಿ ಕಣ್ಣಿಟ್ಟು ಬಯಲನ್ನು ನಿರೂಕಿಸಿದರು. ದಿಗಂತದಂಚಿನಲ್ಲಿ ಏನೋ ಚಲನೆ ಕಂಡಂತಾಯಿತು. ಕೃಷ್ಣಪ್ಪ ಚಕ್ಕನೆ ಟಾರ್ಚು ಬಿಟ್ಟ. ಟಾರ್ಚು ಬೆಳಕು ಬಿದ್ದೊಡನೆಯೇ ತಮ್ಮ ಕಡೆಗೆ ಟಾರ್ಚ್ ಬಿಟ್ಟ ರೀತಿಯಲ್ಲೇ ಎರಡು ಕೆಂಡದಂಥ ಕಣ್ಣುಗಳು ಹೊಳೆಯಲಾರಂಭಿಸಿದವು. ರಾತ್ರಿ ಟಾರ್ಚ್ ಶಿಕಾರಿಯ ಅನುಭವವಿದ್ದ ಇಬ್ಬರಿಗೂ ಇದು ಯಾವುದೋ ಪ್ರಾಣಿಯ ಕಣ್ಣುಗಳೆಂಬುದಂತೂ ಸ್ಪಷ್ಟವಾಯಿತು. ಆದರೂ ಒಂದು ಬಗೆಯ ಅಸಾಮಾನ್ಯತೆಯ ವಾತಾವರಣದ ದೆಸೆಯಿಂದ ಇಬ್ಬರಿಗೂ ಗಾಬರಿ. ಮೆಲ್ಲಗೆ ಕಣ್ಣುಗಳು ಸಮೀಪವಾಗುತ್ತಾ ಸಮೀಪವಾಗುತ್ತಾ ಬರತೊಡಗಿತು. ಪಕ್ಕದಲ್ಲೇ ಮೂರ್ನಾಲ್ಕು ಕಲ್ಲು ಬಿದ್ದಂತೆನಿಸಿತು. ಕಣ್ಣುಗಳು ಇವರತ್ತಲೇ ಬರುತ್ತಲೂ ಹೆದರಿದ ಕೃಷ್ಣೇಗೌಡ ಒಕ್ಕೈಯಿಂದಲೇ ಹೇಗೋ ಗುರಿ ಹಿಡಿದು ತೋಟಾಕೋವಿಯ ಬಿಲ್ಲು ಎಳೆದ. ಗುರಿ ಸರಿಯಿರದೆ ಹೀಡು ಡಮಾರೆಂದು ಗಿರಿಕಂದರಗಳೆಲ್ಲ ಮೊಳಗುವಂತೆ ಗರ್ಜಿಸಿತು. ಇವರತ್ತ ಬರುತ್ತಿದ್ದುದು ಕಿವಿ ಕೆಪ್ಪಾಗಿದ್ದ ಒಂದು ಗಡವ ನರಿ. ಅದಕ್ಕೆ ಮದ್ದು ಆಗಿದ್ದು ಮದ್ದಿನ ಉಂಡೆ ದವಡೆಯಲ್ಲೇ ಸಿಡಿದುದರಿಂದ ಕಿವಿ ಕೆಪ್ಪಾಗಿ ಹೋಗಿತ್ತು. ದವಡೆಯ ಗಾಯದಲ್ಲಿ ಹುಳುಗಳಾಗಿ ಅಸಾಧ್ಯ ಯಾತನೆಯಲ್ಲಿ ಅದಕ್ಕೆ ತಲೆಕೆಟ್ಟಂತಾಗಿ ಹುಚ್ಚು ಹಿಡಿದಂತೆ ಬೆಳಕಿನತ್ತ ಬರಲಾರಂಭಿಸಿತ್ತು. ಅದಕ್ಕೆ ಕೋವಿ ಈಡಿನ ಶಬ್ದ ಕೇಳಿಯೇ ಇರಲಿಲ್ಲ. ನರಿ ಸಾಕಷ್ಟು ಸನಿಹಕ್ಕೆ ಬಂದು ಮನುಷ್ಯರ ವಾಸನೆ ಸಿಕ್ಕೊಡನೆಯೇ ನಿಂತು ಬಿಟ್ಟಿತು. ಚೀಂಕ್ರ, ಹೊಡಿ ಅದಕ್ಕೆ ಒಂದು ಈಡು ಎಂದು ಕೃಷ್ಣಪ್ಪಗೌಡ ಪಿಸುಮಾತಿನಲ್ಲಿ ಚೀಂಕ್ರನಿಗೆ ಗದರಿದ. ಕೋವಿ ಈಡಿಗೂ ಹೆದರದೆ ದುರುಗುಟ್ಟಿಕೊಂಡು ನೋಡುವ ನರಿಯನ್ನು ಕಂಡು ಚೀಂಕ್ರನಿಗೆ ದಿಗಿಲಾಯ್ತು. ಅಷ್ಟರಲ್ಲೇ ನರಿ ಮತ್ತೆ ವೇಗವಾಗಿ ಹೋಗತೊಡಗಿತು. ಚೀಂಕ್ರ ಗಾಬರಿಯಲ್ಲಿ ಯದ್ವಾ ತದ್ವಾ ಒಂದು ಗುಂಡು ಹೊಡೆದ. ಕೃಷ್ಣೇಗೌಡ ರೇಗಿ, ತತ್ತೆರಿ ಹೆದ್ರು ಪುಕ್ಲ, ಹೀಡು ಹೊಡಿ ಅಂದರೆ ನಡುತ್ತಾ ಆಕಾಶಕ್ಕೆ ಹೊಡಿತೀಯೇನೋ ಎಂದು ಬೈದ.
ಇಲ್ರಯ್ಯ, ಅದರ ನಡವಳಿಕೆ ನೋಡಿ ಯಾಕೋ ಒಂಥರ ಆಯಿತು. ಜೊತೆಗೆ ಆ ಕಡೆ ಗೋಸಾಯಿಗಳು ಬೇರೆ ಟೆಂಟು ಹಾಕಿದ್ದಾರೆ, ಇವತ್ತು ನೋಡಿದೆ. ಈಡು ಯಾರಿಗಾದರೂ ತಾಗಿದರೆ ಅಂತ ಮೇಲೆ ಹೊಡೆದೆ ಎಂದ. ನಿನ್ ಕಟ್ಟಿಕೊಂಡು ನಾನು ಕಳ್ಳರನ್ನ ಹಿಡ್ದಂಗೆ ಎಂದು ಕೃಷ್ಣಪ್ಪಗೌಡ ತಿರಸ್ಕಾರದಿಂದ ಹೇಳಿದ. ಮತ್ತೆ ಒಂದೆರಡು ಕಲ್ಲು ಬಿದ್ದವು. ಚಿಂಕ್ರ ಬೆಳದಿಂಗಳಲ್ಲಿ ಮೆಲ್ಲಗೆ ತಲೆ ಎತ್ತಿ ಬಯಲನ್ನು ತುಂಬ ಹೊತ್ತು ನಿರೀಕ್ಷಿಸಿದ. ಆನಂತರ ಒಂದು ನೀಳ ನಿಟ್ಟುಸಿರು ಬಿಟ್ಟು ಗೌಡರ ಕಡೆಗೆ ತಿರುಗಿ, ಅಯ್ಯ ಹೇಳಿ ಹೋಗೋಣ ಎಂದ. ಅವನು ಇದ್ದಕ್ಕಿದ್ದಂತೆ ಹಾಗೆ ತೀರ್ಮಾನಿಸಿದ್ದನ್ನು ಕಂಡು ಚಕಿತನಾದ ಕೃಷ್ಣೇಗೌಡ, ಯಾಕೋ ಏನಾಯ್ತೋ ಎಂದು ಕೇಳಿದ. ಸುತ್ತಮುತ್ತ ಹತಾಶನಂತೆ ನೋಡುತ್ತಿದ್ದ ಚಿಂಕ್ರ ಗೌಡರ ಕಡೆ ತಿರುಗಿ, ಹೇಳಿ ಅಯ್ಯ, ಇದ್ಯಾಕೋ ಮನುಷ್ಯರ ಕೆಲಸ ಕಂಡಂಗೆ ಕಾಣ್ತಿಲ್ಲ ಎಂದ. ಚಂದ್ರ ಮೂಡಿದ್ದ. ತಿಳಿಬೆಳಕಿನ ಬೆಳ್ದಿಂಗಳ ಮಾಯೆಯಲ್ಲಿ ಎಲ್ಲ ಆಕೃತಿಗಳು ಒಂದೊಂದು ಬಗೆಯ ವ್ಯಕ್ತಿತ್ವ ಪಡೆದು ಇವರ ಸುತ್ತ ರಣಹದ್ದುಗಳಂತೆ ನಿಂತಿದ್ದವು. ಚಿಂಕ್ರನ ಮಾತನ್ನು ಕೇಳಿ ಕೃಷ್ಣಪ್ಪಗೌಡ ಕಳವಳದಿಂದ ಸ್ತಂಭೀಭೂತನಾಗಿ ಕುಳಿತುಬಿಟ್ಟ. ಧನ್ಯವಾದಗಳು.